ನಮಸ್ತೆ ಸರ್, ನಮ್ಮದು ನ್ಯಾಮತಿ ತಾಲೂಕು, ಭಾರತಿ ಚಂದ್ರಶೇಖರ್ ಅಂತೇಳಿ, ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರು. ನಮಗೆ ಹೇಳಿ ಸರ್.
ತಮ್ಮ ಮತ ಯಾರ ಕಡೆ ಸರ್ ಮೇಡಮ್?
ತಮ್ಮ ಮತ ಕಾಂಗ್ರೆಸ್ ಕಡೆ ಸರ್, ಹಸ್ತದ ಗುರುತಿಗೆ.
ಯಾಕೆ ಹಸ್ತದ ಗುರುತಿಗೆ?
ನಮ್ಮ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿಂದ ನಮ್ಮ ಶಾಂತನಗೌಡರು ಆಯ್ಕೆಯಾಗಿ ಬಂದಿದ್ದಾರೆ. ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹಸ್ತದ ಕಡೆನೇ ನಾವು ನಡೆ, ನಮ್ಮ ನಡೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ಗ್ಯಾರಂಟಿ ಯೋಜನೆಗಳನ್ನು ತರುವಲ್ಲಿ ಸಫಲರಾಗಿದ್ದಾರೆ ಅಂತಲೂ ಕೂಡ ಸಾರ್ವಜನಿಕರಲ್ಲಿ ಮಾತಾಡ್ತಾ ಇದ್ರು. ಅದು ನಿಜನಾ ಅಂತ ಹೇಳಿ?
ಸರ್, ಅವರು ಸಿದ್ದರಾಮಯ್ಯ ಸರ್ ಮತ್ತು DK Shivakumar sir ಅವ್ರೇನು ಜೋಡೆತ್ತುಗಳು ಇದ್ದಂಗೆ. ಆದರೆ ಅವ್ರು ಅನ್ಕೊಂಡಿದ್ದೇನು ಅದನ್ನು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದುವರೆಗೂ ಯಾವ ಪಕ್ಷದವರು ಮಾಡಿಲ್ಲ. ಯಾಕೆ ಅಂದರೆ ಅವರು ಬಡವರು, SC STಗಾಗಲಿ ಯಾರೇ ಆಗಲಿ, ಆದರೆ SC STಗೆ ಬರ್ತಾಯಿಲ್ಲ, ಎಲ್ಲ ಜನಗಳಿಗೂ ಎಲ್ಲ ಹೆಣ್ಮಕ್ಳಿಗೂ ಬರ್ತೈತೆ. ಅವ್ರು ಮಾಡಿದಂಥ ಅನುಕೂಲ, ಅವ್ರು ಏನು ಕುತ್ಕೊಂಡು ಮಾತಾಡಿರ್ತಾರೋ ಅದನ್ನು ಅವರು ಮಾಡೇ ಮಾಡ್ತಾರೆ. 5 ಗ್ಯಾರಂಟಿ ಕೊಟ್ಟಿದ್ರು ಅವರು. ಆ ಗ್ಯಾರಂಟಿ ಕೊಟ್ಟು ಗೆದ್ದ ತಕ್ಷಣವೇ ಒಂದು 2-3 ತಿಂಗಳಿಗೆ ಆ ಕೆಲಸ ಮಾಡಿದರು. ಏನೇನು ಕೊಟ್ಟಿದ್ದಾರೆ ಅಂದರೆ, ಬಸ್ಸು ಹೆಣ್ಮಕ್ಳಿಗೆ ಫ್ರೀ, ಆಮೇಲೆ ಕರೆಂಟ್ ಫ್ರೀ, ಆಮೇಲೆ ಇದು ಗೃಹಲಕ್ಷ್ಮಿದಂತ 2000 ಹಾಕ್ತಾರೆ, ಆಮೇಲೆ ರೇಷನ್ ಅಕ್ಕಿದು ಹಾಕ್ತಾರೆ, ಆಮೇಲೆ BA ಓದಿದಂಥ ಮಕ್ಳಿಗೆ 3000, ಮತ್ತೊಬ್ಬ ಮಕ್ಕಳಿಗೆ 1500, ಇಷ್ಟೆಲ್ಲ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಇಷ್ಟು ದಿವಸ ಯಾರು ಮಾಡಿಕೊಟ್ಟಿದ್ರು? ಈ ಬಡವರು ಎಷ್ಟು ಅಲ ಅಲ ಅಂತ ಇದ್ದಾರೆ. ಯಾಕೆಂದರೆ ಮಳೆ ಬೆಳೆ ಇಲ್ಲ. ಆದರೆ ಇಂಥ ಸಂದರ್ಭದಲ್ಲಿ ಯಾರ ಮನೆಗಾದರೂ ಹೋಗಿ ಒಂದು 100 ರೂಪಾಯಿ ಕೊಡ್ರಿ ಅಂದರೆ ಯಾರೂ ಕೊಡಲ್ಲ. ಅವ್ರು ಏನು ಗ್ಯಾರಂಟಿ ಬಡವರಿಗೆ ಅಂತ ಕೊಡ್ತಾಯಿಲ್ಲ, ಎಲ್ಲರೂ ಅನುಕೂಲತೆ ಪಡ್ಕೊತಿದ್ದಾರೆ. ಈಗ ಬಸ್ಸಿಗೆ ಎಲ್ಲ ಒಂದು ದೇವಸ್ಥಾನ ನೋಡಬೇಕಂದ್ರೆ ಯಾರೂ ದುಡ್ಡು ಹಿಡ್ಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ ಈ ಬರಗಾಲದಲ್ಲಿ. ಈಗ ನಾನೇ ಉದಾಹರಣೆ ತಗೊಳ್ರಿ, ಈಗ ಮಂತ್ರಾಲಯಕ್ಕೆ ಹೋಗ್ಬಂದೆ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಂದೆ, ಮೈಸೂರಿಗೆ, ಧರ್ಮಸ್ಥಳ ಹೋಗ್ಬಂದೆ, ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ಬಂದೆ, ಎಲ್ಲ ಕಡೆ ಸುಮಾರು ಕಡೆ ನಾನು ದೇವ್ರ ದರ್ಶನ ಮಾಡಿದ್ದೀನಿ. ಆದರೆ ಇಷ್ಟೆಲ್ಲ ಅದು ದುಡ್ಡು ಹಿಡ್ಕೊಂಡು ಹೋಗೋಕೆ ಕೊಲ್ಲೂರಿಗೆ ಹೋಗ್ಬಂದೆ, ಮತ್ತು ನಾನು ಉಚ್ಚಂಗಿದುರ್ಗ, ದಾವಣಗೆರೆ ಹತ್ರ ಉಚ್ಚಂಗಿದುರ್ಗಕ್ಕೆ ಹೋಗ್ಬಂದೆ, ಸುಮಾರು ಕಡೆ ಹಾಸನಕ್ಕೆ, ಹಾಸನ ಇದು ದುರ್ಗಾಂಬೆ ಅಂತೇಳಿ ಅಲ್ಲಿಗೆ ಹೋಗ್ಬಂದೆ. ಆದರೆ ಇಷ್ಟೆಲ್ಲ ನೋಡೋಕ್ಕೆ ನಮಗೆ ದುಡ್ಡು ಹಿಡ್ಕೊಂಡು ಹೋಗೋಕೆ ಆಗ್ತಿತ್ತಾ ಈ ಸಂದರ್ಭದಲ್ಲಿ? ಅದಕ್ಕೋಸ್ಕರ ಅವರು ಇರೋ ತನಕ ನಮ್ಮ ಬಡವರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ನನ್ನ ಅನುಕೂಲ. ಅವರು ಬಂದೇ ಬರ್ತಾರೆ.
ಕಾಂಗ್ರೆಸ್ ಅಂದರೆ ನಿಮ್ಮ ದಾವಣಗೆರೆ ಜಿಲ್ಲೆಯ ಅಭ್ಯರ್ಥಿ ಯಾರಿಗೆ ಮತ ಹಾಕ್ತೀರಿ?
ನಾವು ದಾವಣಗೆರೆ ಜಿಲ್ಲೆ ಲೋಕಸಭೆಗೆ ನಿಂತಿರೋದು ಪ್ರಭಾ ಮಲ್ಲಿಕಾರ್ಜುನ್ ಅವರು. ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಎಲೆಕ್ಷನಿಗೆ ನಿಂತ್ಕೊಂಡೇ ಮಾಡ್ಬೇಕಂತ ಏನಿಲ್ಲ. ಅವರು ಪ್ರಭಾ ಮಲ್ಲಿಕಾರ್ಜುನ್ ಅವರು, ಮಲ್ಲಿಕಾರ್ಜುನ್ ಸರ್ ಅವರು 3 ಸರಿ ಸೋತಿದ್ದಾರೆ. ಆದರೆ ಈ ಸರಿ ಅವ್ರನ್ನ ಗೆದ್ದೇ ಗೆಲ್ಲಿಸ್ತೀವಿ. ಹೆಣ್ಮಕ್ಳೆಲ್ಲ ಶಪಥ ಮಾಡಿದ್ದೀವಿ, ನಾವು ಗೆದ್ದೇ ಗೆಲ್ಲಿಸ್ತೀವಿ. ಅವರು ಡೆಂಟಲ್ ಡಾಕ್ಟ್ರು ಪ್ರಭಾ ಮೇಡಮ್ ಅವರು. ಆ ಹೆಣ್ಮಕ್ಳದೆಲ್ಲ ಅವ್ರಿಗೆ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಮನೆ ಬಾಗ್ಲಿಗೆ ಹೋದರೆ ಎಷ್ಟು ಅವರು ಅನ್ಯೋನ್ಯತೆಯಿಂದ, ಪ್ರೀತಿ ವಿಶ್ವಾಸದಿಂದ ಯಾರೇ ಒಂದು ಹುಷಾರಿಲ್ಲ ಹೋದ್ರೂ ಅವ್ರು ತುಂಬ ಪ್ರೀತಿಯಿಂದ ನಮಗೆ ಕಾಣ್ತಾರೆ. ಆದರೆ ಅವರೇ ಗೆದ್ದೇ ಗೆಲ್ತಾರೆ.
ಅವ್ರಿಗೆ ಮತ ಹಾಕಿ
ಅವ್ರಿಗೆ ಮತ ಹಾಕಿ ಗೆದ್ದೇ ಗೆಲ್ಲಿಸ್ತೀವಿ, ಗೆದ್ದೇ ಗೆಲ್ತಾರೆ, ಜಯ ಭೇರಿ ಬಾರಿಸ್ತೀವಿ. ನಮಸ್ಕಾರ ಸರ್.